ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಾಫ್ಟಾಗಿ ಹೋಳಿಗೆ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ಈ ಥರ ಮಾಡಿ ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ಹೋಳಿಗೆ ಮಾಡುವುದಕ್ಕೆ ಒಂದೂವರೆ ಗ್ಲಾಸಿನಷ್ಟು ಕಡಲೆಬೇಳೆಯನ್ನು ತಗೊಂಡಿದ್ದೇನೆ. ಈಗ ಈ ಬೇಳೆಯನ್ನು ಒಂದು ಸ್ವಲ್ಪ ನಾವು ಚೆನ್ನಾಗಿ ಫಸ್ಟು ತೊಳಿಬೇಕು. ನೋಡಿ, ಬೇಳೆಯನ್ನು ನಾವು ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ನೀರು ಹಾಕಿ ಒಂದು ಎರಡು ಗ್ಲಾಸಿನಷ್ಟು ನೀರನ್ನು ಹಾಕಿ ನಾವು ಇದ ಈಗ ಇದನ್ನು ಎರಡು ವಿಸಿಲನ್ನು ಕೂಗಿಸ್ಬೇಕು. ನೀರು ಸ್ವಲ್ಪ ಜಾಸ್ತಿನೇ ಇಡಿ, ಯಾಕೆಂದರೆ ಕಟ್ ಬೇಕಲ್ಲ ನಮಗೆ ಸಾರು ಮಾಡುವುದಕ್ಕೆ. ಅದಕ್ಕೆ ನೋಡಿ, ಇಲ್ಲಿ ಎರಡು ವಿಸಿಲನ್ನು ನಾನು ಕೂಗಿಸಿದ ನಂತರ ನಾನಿಲ್ಲಿ ಒಂದು ಪಾವು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಚಿರೋಟಿ ರವೆಯನ್ನು ಹಾಕಿದ್ದೇನೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ನಾನಿಲ್ಲಿ ನಾದ್ತೀನಿ. ನೋಡಿ, ಹಿಟ್ಟು ತುಂಬಾ ಸಾಫ್ಟಾಗಿ ನಾದ್ಕೋಬೇಕು. ನಾವು ಹೋಳಿಗೆಗೆ ಹಿಟ್ಟು ಎಷ್ಟು ಮೃದುವಾಗಿ ಹಿಟ್ಟು ನಾದ್ತೇವೋ ಅಷ್ಟು ಚೆನ್ನಾಗಿ ಹೋಳಿಗೆ ಮೃದುವಾಗಿ ಬರುತ್ತೆ. ನೋಡಿ, ನೀರು ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ತುಂಬಾ ಸಾಫ್ಟಾಗಿ ಹಿಟ್ಟನ್ನು ನಾದಬೇಕು. ನೋಡಿ, ಇಷ್ಟು ಮೆತ್ತಗೆ ನಾನು ಹಿಟ್ಟನ್ನು ನಾದಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಒಂದು ಅರ್ಧ ಗಂಟೆ ಹಿಟ್ಟನ್ನು ನೆನೆಯಲು ಬಿಡ್ತೇನೆ. ಹಿಟ್ಟು ಚೆನ್ನಾಗಿ ನೆನಿಬೇಕು. ಹಿಟ್ಟು ಚೆನ್ನಾಗಿ ನೆನ್ ನೆನೆದರೆ ಹೋಳಿಗೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಮುಚ್ಚಿ ನಾನು ಒಂದು ಅರ್ಧ ಗಂಟೆ ನೆನೆಯಲು ಬಿಟ್ಬಿಡ್ತೇನೆ. ಹಾಗೆ ಇಲ್ಲಿ ಬೇಳೆಯನ್ನು ಕೂಡ ಚೆನ್ನಾಗಿ ಕುದ್ದಿದೆ. ನೋಡಿ, ಎರಡು ವಿಸಿಲನ್ನು ಮಾತ್ರ ನೀವು ಕೂಗಿಸಿ. ಬೇಳೆ ತುಂಬ ಜಾಸ್ತಿ ಮೆತ್ತಗೇನೂ ಆಗಬಾರ್ದು, ಮತ್ತು ಬೇಳೆ ತುಂಬ ಜಾಸ್ತಿ ಬಿರುಸಾಗಿಯೂ ಇರಬಾರ್ದು. ಇಷ್ಟಿದ್ರೆ ಸಾಕು. ನೋಡಿ, ಮೆತ್ತಗೆ ಆದರೆ ಹೋಳಿಗೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಮೀಡಿಯಮ್ ಆಗಿ ಇರಬೇಕು. ನಾನೀಗ ಕಟ್ಟನ್ನು ತೆಗಿತಾ ಇರೋದು. ನೋಡಿ, ನಮಗೆ ಕಟ್ ಹೋಳಿಗೆ ಮಾಡಿದರೆ ಕಟ್ಟಿನ ಸಾರು ಮಾಡಬೇಕಲ್ಲ, ಅದಕ್ಕೆ ನಾನು ಈಗ ಒಂದು ಸ್ವಲ್ಪ ಕಟ್ಟನ್ನು ನಾನು ತೆಗಿತಾ ಇರೋದು. ಎಲ್ಲ ನೀರನ್ನು ನಾವು ಕಡಲೆಬೇಳೆಯಲ್ಲಿ ಸ್ವಲ್ಪವೂ ನೀರು ಇಲ್ಲದ ಹಾಗೆ ನೀರು ಎಲ್ಲವೂ ನಾವು ತೆಗೆದುಬಿಡಬೇಕು. ನೋಡಿ, ಇವಾಗ ಬೇಳೆಯಿಂದ ನೀರನ್ನು ಎಲ್ಲವೂ ನಾನು ತೆಗೆದಿದ್ದೇನೆ. ನಾವು ಅದಕ್ಕೆ ಕಟ್ ಅಂತೇವೆ. ಈಗ ನಾನೀಗ ಒಂದೂವರೆ ಗ್ಲಾಸಿನಷ್ಟು ಬೆಲ್ಲವನ್ನು ಹಾಕ್ತಾ ಇರೋದು. ಒಂದೂವರೆ ಗ್ಲಾಸಿನಷ್ಟು ಕಡಲೆಬೇಳೆಗೆ ಸಮವಾಗಿ ನಾವು ಇಲ್ಲಿ ಬೆಲ್ಲ ಬೆಲ್ಲವನ್ನು ತಗೋಬೇಕಾಗತ್ತೆ. ಒಂದು ಸ್ವಲ್ಪ ಏಲಕ್ಕಿ. ನೋಡಿ, ನಾವು ಈಗ ಬೆಲ್ಲ ಹಾಕಿದ ನಂತರ ಇಷ್ಟನ್ನು ಒಂದು ಸತ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಬೇಳೆ ಮತ್ತು ಬೆಲ್ಲವನ್ನು ಕುದಿಯಲು ಇಟ್ಟಿದ್ದೇನೆ. ಎಲ್ಲವೂ ಚೆನ್ನಾಗಿ ಕುದ್ದು ಮೆತ್ತಗಾಗಬೇಕು. ತುಂಬ ಟೈಮ್ ಏನು ಬೇಕಾಗೋದಿಲ್ಲ, ಒಂದು ಎರಡು ನಿಮಿಷದಲ್ಲಿ ಎಲ್ಲವೂ ಚೆನ್ನಾಗಿ ಕುದ್ದು ಮೆತ್ತಗಾಗತ್ತೆ. ಬೆಲ್ಲದಲ್ಲಿ ಸ್ವಲ್ಪ ಹಳ್ಳಿದ್ರೂ ಕೂಡ ಬಿರುಸಾಗಿದ್ರೂ ಬೆಲ್ಲ ಕರಗಿ ಬಿಡುತ್ತೆ.
ನೋಡಿ, ಇಲ್ಲಿ ಬೆಲ್ಲ ಮತ್ತು ಬೇಳೆ ಎಲ್ಲವೂ ಚೆನ್ನಾಗಿ ಕುದ್ದ ನಂತರ ನಾವು ಈಗ ಸ್ವಲ್ಪ ಇದನ್ನು ತಣ್ಣಗಾಗಲು ಬಿಟ್ಬಿಡಬೇಕು. ನೋಡಿ, ಸ್ವಲ್ಪ ತಣ್ಣಗಾಗಬೇಕು, ತುಂಬ ತಣ್ಣಗ ಮಾಡಲು ಹೋಗಬೇಡಿ. ಸ್ವಲ್ಪ ತಣ್ಣಗಾದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ತುಂಬಾ ನುಣ್ಣಗೆ ಮಿಕ್ಸಿ ಮಾಡಿ ಸ್ವಲ್ಪವೂ ಹಳ್ಳು ಇಲ್ಲದ ಹಾಗೆ ನಾವು ಇದನ್ನು ತುಂಬ ಸಾಫ್ಟಾಗಿ ಹೂರಣವನ್ನು ರೆಡಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಇಷ್ಟನ್ನು ಮಿಕ್ಸಿ ಮಾಡಿ ಇಟ್ಟಿದ್ದೇನೆ. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆನೆದಿದೆ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ಹಿಟ್ಟು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಈ ಹಿಟ್ಟನ್ನು ತಗೋಬೇಕಾಗತ್ತೆ. ಉಳ್ಳೆಯನ್ನು ಮಾಡಿ ನಾನೀಗ ನಿಮಗೆ ಇಲ್ಲಿ ಹೋಳಿಗೆ ಮಾಡುವುದು ತೋರಿಸ್ತೀನಿ. ನೋಡಿ, ಹಿಟ್ಟು ಚೆನ್ನಾಗಿ ನೆನೆದರೆ ಹೋಳಿಗೆ ತಾನಾಗೆ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ನಾವು ಹೂರಣವನ್ನು ಹಿಟ್ಟಿಗೆ ತುಂಬಬೇಕು. ನೋಡಿ, ಯಾವ ಥರ ತುಂಬೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು. ನೋಡಿ, ಈ ಥರ ನೀಟಾಗಿ ನಾವು ನಿಧಾನಕ್ಕೆ ತುಂಬಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಯಾವ ಥರ ತುಂಬ್ತಾ ಇದ್ದೇನೆ ಅಂತ ಚೆನ್ನಾಗಿ ನೋಡಿ. ನೋಡಿ, ಇವಾಗ ನಾನಿಲ್ಲಿ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಚ್ಚಿ ಲಟ್ಟಿಸ್ತಾ ಇರೋದು. ನೋಡಿ, ನೀವು ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಚ್ಚಿ ಲಟ್ಟಿಸಿ, ಯಾಕೆಂದರೆ ನಾವು ಹಂಚಿಗೆ ಹಾಕುವಾಗ ಬೇಗನೆ ಬಿಡುತ್ತೆ ಅದು. ನಿಧಾನಕ್ಕೆ ನಾವು ನೋಡಿ, ಹಿಟ್ಟು ಸ್ವಲ್ಪವೂ ಹೊರಗಡೆ ಬರದ ಹಾಗೆ ಹೂರಣ ಮತ್ತು ಹಿಟ್ಟು ಎರಡೂ ಸಮನಾಗಿ ಬರುವ ಹಾಗೆ ನಾವು ಇಲ್ಲಿ ಲಟ್ಟಿಸ್ಕೋಬೇಕಾಗತ್ತೆ. ತುಂಬಾ ಸಾಫ್ಟಾಗಿ ಲಟ್ಟಿಸಿ, ತುಂಬ ಭಾರ ಹಾಕಿ ಲಟ್ಟಿಸಲು ಹೋಗಬೇಡಿ. ತುಂಬ ಸಾಫ್ಟಾಗಿ ಈ ಥರ ದಂಡಿಗೆಲ್ಲವೂ ಚೆನ್ನಾಗಿ ಲಟ್ಟಿಸಿದ ನಂತರ ನಾವು ಕೈಯಿಂದನೇ ಒಂದು ಸ್ವಲ್ಪ ಈ ಥರ ಸಾಫ್ಟ್ ಮಾಡ್ಕೋಬೇಕು. ನೋಡಿ, ಇವಾಗ ಹೋಳಿಗೆ ರೆಡಿಯಾಗಿದೆ. ಆ ಕಡೆ ಹಂಚು ಕೂಡ ಬಿಸಿಯಾಗಿದೆ. ಹಂಚು ಚೆನ್ನಾಗಿ ಬಿಸಿ ಆಗಬೇಕು. ಈಗ ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಈಗ ನಿಧಾನಕ್ಕೆ ನಾವು ಹೋಳಿಗೆಯನ್ನು ಹಂಚಿಗೆ ಹಾಕಬೇಕು. ಈ ಥರ ಹಾಕಿ ನೋಡಿ, ಹೋಳಿಗೆ ಮಾಡುವುದಕ್ಕೆ ಹಾಳೆ ಕೂಡ ಸಿಗತ್ತೆ, ಎಲ್ಲ ಬಾಂಡೆ ಅಂಗಡಿಯಲ್ಲಿಯೂ ಸಿಗುತ್ತೆ. ನೀವು ಕೂಡ ಅದನ್ನು ಈ ಥರ ತಂದುಬಿಡಿ. ನೋಡಿ, ಈಗ ಮೇಲ್ಗಡೆಯೂ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಆದಷ್ಟು ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಟು ನಿಧಾನಕ್ಕೆ ಇದನ್ನು ಬೇಯಿಸ್ಕೋಬೇಕು.
ನೋಡಿ, ಇವಾಗ ಬೆಂದಿದೆಯಲ್ಲ, ಈಗ ನಾನು ತಿರುವಿ ಹಾಕ್ತೇನೆ. ನೋಡಿ, ಮೇಲ್ಗಡೆ ಎಲ್ಲವೂ ಹಸಿ ಹಸಿದು ಹೋದ ನಂತರನೇ ನಾವು ಇದನ್ನು ಈ ಥರ ತಿರುವಿ ಹಾಕಬೇಕು. ಚೆನ್ನಾಗಿ ನಿಧಾನಕ್ಕೆ ಬೇಯಿಸೋದರಿಂದ ಹೋಳಿಗೆ ಕೆಂಪಗೆ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಸತ ನಾವು ಹೋಳಿಗೆಯನ್ನು ತಿರುವಿ ತಿರುವಿ ಬೇಯಿಸಬಾರ್ದು, ಹೋಳಿಗೆ ಬಿರುಸಾಗಿಬಿಡುತ್ತೆ. ನಾವು ಆ ಕಡೆಗೆ ಒಂದು ಸತ ಈ ಕಡೆಗೆ ಒಂದು ಸತ ಬೇಯಿಸಿದರೆ ಸಾಕು, ಹೋಳಿಗೆ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಬಿಸಿ ಬಿಸಿಯಾದ ಹೋಳಿಗೆ ರೆಡಿ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.